ನಮಸ್ಕಾರ. ಇವತ್ತು ನಾವು ಭಾರತದ ಆಡಳಿತ ವ್ಯವಸ್ಥೆಯ ಒಂದು ಬಹಳ ಮುಖ್ಯವಾದ ಭಾಗ, ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮತ್ರ ಕೆಲವು ಹಳೆ ದಾಖಲೆಗಳು, ಆಮೇಲೆ ಬೇರೆ ಬೇರೆ ಸಮಿತಿಗಳ ವರದಿಗಳು, ಕಾನೂನುಗಳ ವಿಶ್ಲೇಷಣೆ ಎಲ್ಲ ಇದೆ. ಇದರ ಆಧಾರದ ಮೇಲೆ ಈ ಸಿಸ್ಟಮ್ ಹೇಗೆ ಬಂತು, ಅದರ ಹಿಂದಿನ ಉದ್ದೇಶ ಏನು, ಆಮೇಲೆ ಇವತ್ತು ಎಷ್ಟರ ಮಟ್ಟಿಗೆ ನಡೀತಿದೆ ಅಂತ ನೋಡೋಣ.
ಖಂಡಿತ. ಪಂಚಾಯತ್ ರಾಜ್ನ ಮುಖ್ಯ ಐಡಿಯಾನೇ ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡೋದು. ಅಂದ್ರೆ ಹಳ್ಳಿಯ ಜನರೇ ಅವರ ಊರಿನ ಅಭಿವೃದ್ಧಿ ಬಗ್ಗೆ ನಿರ್ಧಾರ ತಗೋಬೇಕು ಅನ್ನೋದು.
ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಯೋಚನೆ ಇದ್ದಾಗೆ ಅಲ್ವಾ?
ಹೌದು, ಅದರದ್ದೇ ಒಂದು ಮುಂದುವರಿಕೆ ಇದು. ಆಮೇಲೆ 73ನೇ ಸಾಂವಿಧಾನಿಕ ತಿದ್ದುಪಡಿ ಇದಕ್ಕೊಂದು ಗಟ್ಟಿ ಫ್ರೇಮ್ವರ್ಕ್ ಕೊಡ್ತು.
ಸರಿ, ಹಾಗಾದ್ರೆ ಇದರ ಆರಂಭದ ದಿನಗಳಿಂದ ಹಿಡಿದು ಇದಕ್ಕೆ ಸಂವಿಧಾನದಲ್ಲಿ ಜಾಗ ಸಿಕ್ಕಿದ್ದು, ಆಮೇಲೆ ಈಗಿನ ಚಾಲೆಂಜಸ್ವರೆಗೂ ಇದರ ಇಡೀ ಪಯಣವನ್ನ ಈ ನಮ್ಮ ಮೂಲಗಳ ಸಹಾಯದಿಂದ ನೋಡೋಣ್ವಾ?
ಖಂಡಿತ.
ಮೊದಲಿಗೆ ಸ್ವತಂತ್ರ ಬಂದ ಮೇಲೆ ಈ ಯೋಚನೆ ಹೇಗೆ ಬಂತು?
ನೋಡಿ, ಸ್ವತಂತ್ರ ಬಂದ ತಕ್ಷಣನೇ ಸ್ಥಳೀಯ ಸರ್ಕಾರಗಳ ಬಗ್ಗೆ ಒಂದಿಷ್ಟು ಯೋಚನೆಗಳಿದ್ವು. ಆದರೆ ಒಂದು ಸರಿಯಾದ ಹೆಜ್ಜೆ ಇಟ್ಟಿದ್ದು 1957ರಲ್ಲಿ.
ಓ, 1957ರಲ್ಲಿ?
ಹೌದು. ಆಗ ಈ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು, ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತಿತ್ತಲ್ಲ, ಅದು ಅಷ್ಟು ಸಕ್ಸಸ್ ಆಗಿರಲಿಲ್ಲ. ಅದನ್ನ ಪರಿಶೀಲನೆ ಮಾಡೋಕೆ ಬಲ್ವಂತರಾಯ್ ಮೆಹ್ತಾ ಸಮಿತಿಯನ್ನ ನೇಮಿಸಿದ್ರು. ಅವರೇ ಒಂದು ಮುಖ್ಯವಾದ ಶಿಫಾರಸು ಕೊಟ್ಟಿದ್ದು.
ಅದೇನಾ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ ಅಂತಾರಲ್ಲ, ಆ ಕಾನ್ಸೆಪ್ಟ್?
ಅದೇ ಅದೇ, ಡೆಮೊಕ್ರಾಟಿಕ್ ಡಿಸೆಂಟ್ರಲೈಸೇಷನ್. ಅವ್ರು ಹೇಳಿದ್ದು ಮೂರು ಹಂತದ ವ್ಯವಸ್ಥೆ ಇರಬೇಕು ಅಂತ.
ಮೂರು ಹಂತ.
ಹೌದು. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತ್, ಮಧ್ಯದಲ್ಲಿ ಅಂದ್ರೆ ಬ್ಲಾಕ್ ಅಥವಾ ತಾಲೂಕು ಮಟ್ಟದಲ್ಲಿ ಪಂಚಾಯತ್ ಸಮಿತಿ, ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್.
ಓಕೆ.
ಈ ಮೂರು ಹಂತಗಳಿಗೆ ಅಧಿಕಾರ, ಜವಾಬ್ದಾರಿ ಎಲ್ಲ ಹಂಚೋಗ್ಬೇಕು ಅನ್ನೋದು ಅವರ ಐಡಿಯಾ ಆಗಿತ್ತು. ಇದೇ ಆಮೇಲೆ ಪಂಚಾಯತ್ ರಾಜ್ಗೆ ಬೇಸಾಯ್ತು.
ಈ ಶಿಫಾರಸನ್ನ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಒಪ್ಕೊಂಡ ಮೇಲೆ ರಾಜಸ್ಥಾನ ಮೊದಲ ರಾಜ್ಯ ಆಯ್ತಲ್ವಾ ಇದನ್ನ ಜಾರಿಗೆ ತಂದಿದ್ದು 1959ರಲ್ಲಿ?
ಹೌದು, ನಾಗೋರು ಜಿಲ್ಲೆಯಲ್ಲಿ.
ಆದ್ರೆ ಎಲ್ಲಾ ರಾಜ್ಯಗಳಲ್ಲೂ ಒಂದೇ ಥರ ಇರ್ಲಿಲ್ಲ ಅಂತ ಕೇಳಿದ್ದೆ.
ಅದು ನಿಜ. ಯಾಕಂದ್ರೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಹೇಳಿದ್ದು ನಿಮ್ಮ ನಿಮ್ಮ ಪರಿಸ್ಥಿತಿಗೆ ತಕ್ಕ ಹಾಗೆ ಇದನ್ನ ಅಳವಡಿಸ್ಕೊಳ್ಳಿ ಅಂತ.
ಓ, ಹಾಗಾಗಿ ಒಂದಿಷ್ಟು ಫ್ಲೆಕ್ಸಿಬಿಲಿಟಿ ಇತ್ತು.
ಹೌದು. ಅದಕ್ಕೆ ಕೆಲವು ಕಡೆ ಎರಡು ಹಂತ ಇತ್ತು, ಕೆಲವು ಕಡೆ ಮೂರು. ಆಮೇಲೆ ಒಂದೇ ರೀತಿ ಪವರ್ಸ್ ಇರಲಿಲ್ಲ. ಇದರಿಂದಾಗಿ ಕಾಲ ಕಳೆದ ಹಾಗೆ ಈ ಸಂಸ್ಥೆಗಳು ಅಷ್ಟು ಸ್ಟ್ರಾಂಗ್ ಆಗಲಿಲ್ಲ.
ಯಾಕೆ? ಕಾರಣಗಳೇನು?
ಒಂದಿಷ್ಟು ರಾಜಕೀಯ ಇಚ್ಛಾಶಕ್ತಿ ಇರಲಿಲ್ಲ, ಹಣಕಾಸಿನ ಪ್ರಾಬ್ಲಮ್ಸ್, ಆಮೇಲೆ ಈ ಅಧಿಕಾರಿಗಳ ಹಸ್ತಕ್ಷೇಪ ಜಾಸ್ತಿ ಆಯಿತು. ಹೀಗೆಲ್ಲ ಆಗಿ ಅವು ಸ್ವಲ್ಪ ವೀಕ್ ಆದವು.
ಇದೇ ಕಾರಣಕ್ಕೆ ಇರಬೇಕು 1977ರಲ್ಲಿ ಜನತಾ ಪಕ್ಷದ ಸರ್ಕಾರ ಅಶೋಕ್ ಮೆಹ್ತಾ ಸಮಿತಿಯನ್ನ ನೇಮಿಸದ್ದು.
ಕರೆಕ್ಟ್.
ಅವರ ವಿಷನ್ ಸ್ವಲ್ಪ ಬೇರೆ ಇತ್ತಾ?
ಹೌದು, ಅವ್ರದ್ದು ಸ್ವಲ್ಪ ರಾಡಿಕಲ್ ಸಲಹೆಗಳೇ ಇದ್ವು. ಅವ್ರು ಹೇಳಿದ್ದು ಈ ಮೂರು ಹಂತ ಬೇಡ, ಎರಡು ಹಂತ ಸಾಕು ಅಂತ.
ಓ.
ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್, ಆಮೇಲೆ ಅದರ ಕೆಳಗೆ ಒಂದು ಮಂಡಳ ಪಂಚಾಯತ್, ಅಂದ್ರೆ ಸುಮಾರು 15-20 ಸಾವಿರ ಜನಸಂಖ್ಯೆಗೆ ಒಂದರಂತೆ ಕೆಲವು ಹಳ್ಳಿಗಳ ಗುಂಪು.
ಸರಿ.
ಜಿಲ್ಲೆಯನ್ನೇ ವಿಕೇಂದ್ರೀಕರಣದ ಮೈನ್ ಪಾಯಿಂಟ್ ಮಾಡಬೇಕು, ಜಿಲ್ಲಾ ಪರಿಷತ್ಗೆ ಜಾಸ್ತಿ ಪವರ್ ಕೊಡಬೇಕು, ಆಮೇಲೆ ರಾಜಕೀಯ ಪಕ್ಷಗಳು ಓಪನ್ ಆಗಿ ಭಾಗವಹಿಸಬೇಕು ಅಂತಾನೂ ಹೇಳಿದ್ರು. ಅತಿ ಮುಖ್ಯವಾಗಿ ಅವ್ರು ಹೇಳಿದ್ದು ಈ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನದಲ್ಲಿ ಸ್ಥಾನಮಾನ ಕೊಡಬೇಕು ಅಂತ, ಕಾನ್ಸ್ಟಿಟ್ಯೂಷನಲ್ ರೆಕಗ್ನಿಷನ್.
ಓ, ಅಲ್ಲಿಂದ ಶುರುವಾಯ್ತು ಈ ಸಾಂವಿಧಾನಿಕ ಮಾನ್ಯತೆಯ ಮಾತು. ಆದ್ರೆ ಅದು ತಕ್ಷಣ ಜಾರಿಗೆ ಬರ್ಲಿಲ್ವಲ್ಲ?
ಇಲ್ಲ, ಆಗಿನ ರಾಜಕೀಯ ಪರಿಸ್ಥಿತಿ ಸರಿಯಿರಲಿಲ್ಲ. ಜನತಾ ಸರ್ಕಾರ ಬಿದ್ದೋಯ್ತು. ಹಾಗಾಗಿ ಅದು ಆ ಹಂತದಲ್ಲಿ ಆಗ್ಲಿಲ್ಲ. ಆದರೆ ಆ ಯೋಚನೆ ಮುಂದುವರಿತು.
ಆಮೇಲೆ ಬೇರೆ ಸಮಿತಿಗಳು ಬಂತು ಅಲ್ವಾ?
ಹೌದು, ಮುಖ್ಯವಾಗಿ 1985ನಲ್ಲಿ GVK Rao ಸಮಿತಿ ಬಂತು. ಅವರು ಹೇಳಿದ್ದು ಪಂಚಾಯತ್ಗಳು ಬೇರುಗಿಲ್ಲದ ಹುಲ್ಲು ತರ ಆಗಿವೆ, ಬರೀ ಅಧಿಕಾರಶಾಹಿ ಕಂಟ್ರೋಲ್ನಲ್ಲಿವೆ ಅಂತ. ಜಿಲ್ಲಾ ಪರಿಷತ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅಂದ್ರು.
ಆಮೇಲೆ ಸಿಂಘ್ವಿ ಸಮಿತಿ 1986ನಲ್ಲಿ.
ಹೌದು, LM Singhvi ಸಮಿತಿ. ಇವರು ಮಾತ್ರ ಸಾಂವಿಧಾನಿಕ ಮಾನ್ಯತೆಯ ವಿಷಯವನ್ನ ಬಹಳ ಸ್ಟ್ರಾಂಗ್ ಆಗಿ ಹೇಳಿದ್ರು.
ಅವರ ವಾದ ಏನಿತ್ತು?
ಪಂಚಾಯತ್ಗಳಿಗೆ ನಿಜವಾದ ಶಕ್ತಿ, ರಕ್ಷಣೆ ಸಿಗ್ಬೇಕಾದ್ರೆ ಅವುಗಳನ್ನ ಸಂವಿಧಾನದ ಭಾಗ ಮಾಡಲೇಬೇಕು ಅಂತ, ಇಲ್ಲಾಂದ್ರೆ ರಾಜ್ಯ ಸರ್ಕಾರಗಳು ಸುಮ್ಮನೆ ಡಿಸಾಲ್ವ್ ಮಾಡೋದು, ಎಲೆಕ್ಷನ್ ಮುಂದಕ್ಕೆ ಹಾಕೋದು ಮಾಡ್ತವೆ ಅಂದ್ರು. ಗ್ರಾಮಸಭೆಯನ್ನ ನೇರ ಪ್ರಜಾಪ್ರಭುತ್ವದ ಸಾಕಾರ ಅಂತ ಕರೆದರು.
ಅಲ್ಲಿಂದ ಮುಂದೆ?
ಆಮೇಲೆ 1988ರಲ್ಲಿ ಎರಡು ಮುಖ್ಯ ಸಮಿತಿಗಳು, ತುಂಗನ್ ಸಮಿತಿ ಮತ್ತು ಗಾಡ್ಗಿಳ್ ಸಮಿತಿ. ಇವೆರಡೂ ಕೂಡ ಸಾಂವಿಧಾನಿಕ ಮಾನ್ಯತೆ, ಮೂರು ಹಂತದ ವ್ಯವಸ್ಥೆ, ರೆಗ್ಯುಲರ್ ಎಲೆಕ್ಷನ್, ಮೀಸಲಾತಿ, ರಾಜ್ಯ ಹಣಕಾಸು ಆಯೋಗ, ರಾಜ್ಯ ಚುನಾವಣಾ ಆಯೋಗ ಎಲ್ಲ ಅಂಶಗಳನ್ನ ಹೇಳಿದ್ವು.
ಗಾಡ್ಗಿಲ್ ಸಮಿತಿ ರಿಪೋರ್ಟ್ ಒಂದ್ರೀತಿ ಬ್ಲೂ ಪ್ರಿಂಟ್ ತರ ಆಯ್ತಾ 73ನೇ ತಿದ್ದುಪಡಿಗೆ?
ಖಂಡಿತವಾಗಿಯೂ. ಅದರಲ್ಲಿದ್ದ ಪ್ರಮುಖ ಶಿಫಾರಸುಗಳೇ ಮುಂದೆ 73ನೇ ತಿದ್ದುಪಡಿಯ ಆಧಾರವಾದವು.
ಸರಿ, ಹಾಗಾದ್ರೆ ಕೊನೆಗೂ 1992ರಲ್ಲಿ ನರಸಿಂಹರಾವ್ ಸರ್ಕಾರ ಇದ್ದಾಗ ಸಂಸತ್ತು 73ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯನ್ನ ಪಾಸ್ ಮಾಡ್ತು. ಇದು ಏಪ್ರಿಲ್ 24, 1993ರಿಂದ ಜಾರಿಗೆ ಬಂತು.
ಹೌದು, ಅದಕ್ಕೆ ನಾವು ಏಪ್ರಿಲ್ 24ನ್ನ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸ ಅಂತ ಆಚರಿಸೋದು.
ಇದೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಇದರ ಮುಖ್ಯ ಅಂಶಗಳು ಏನು?
ಇದು ನಿಜವಾಗ್ಲೂ ಹಿಸ್ಟಾರಿಕ್. ಸಂವಿಧಾನಕ್ಕೆ ಭಾಗ 9 ಪಂಚಾಯತ್ತುಗಳು ಅಂತ ಒಂದು ಹೊಸ ಚಾಪ್ಟರ್ ಸೇರಿಸಿದ್ರು, ವಿಧಿ 243ರಿಂದ 243 ಓವರ್ಗೆ. ಜೊತೆಗೆ 11ನೇ ಅನುಸೂಚಿ ಅಂತ ಒಂದನ್ನ ಸೇರಿಸಿದ್ರು. ಇದರಲ್ಲಿ 29 ವಿಷಯಗಳನ್ನ ಲಿಸ್ಟ್ ಮಾಡಿದ್ದಾರೆ.
29 ವಿಷಯಗಳು, ಉದಾಹರಣೆಗೆ?
ಕೃಷಿ, ಭೂಸುಧಾರಣೆ, ಸಣ್ಣ ನೀರಾವರಿ, ಪಶುಸಂಗೋಪನೆ, ಹಳ್ಳಿ ಮನೆಗಳು, ಕುಡಿಯೋ ನೀರು, ರೋಡ್ಗಳು, ಶಿಕ್ಷಣ, ಆರೋಗ್ಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಹೀಗೆ ಗ್ರಾಮ ಮಟ್ಟಕ್ಕೆ ಸಂಬಂಧಪಟ್ಟಿದ್ದು.
ಸರಿ.
ಈ ವಿಷಯಗಳಲ್ಲಿ ಪಂಚಾಯತ್ಗಳಿಗೆ ಅಧಿಕಾರ ಕೊಡಬೇಕು ಅಂತ ಹೇಳಿದ್ರು.
ಹೌದು.
ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಆರ್ಥಿಕ ಅಭಿವೃದ್ಧಿ ಮತ್ತೆ ಸಾಮಾಜಿಕ ನ್ಯಾಯಕ್ಕಾಗಿ ಯೋಜನೆಗಳನ್ನ ಮಾಡೋದು, ಅದನ್ನ ಜಾರಿಗೆ ತರೋದು, ಈ ಅಧಿಕಾರವನ್ನ ಪಂಚಾಯತ್ಗಳಿಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರಗಳಿಗೆ ಈ ತಿದ್ದುಪಡಿ ಹೇಳುತ್ತೆ.
ಇದ್ರ ಬೇರೆ ಪ್ರಮುಖ ಲಕ್ಷಣಗಳು, ಸ್ಟ್ರಕ್ಚರ್ ಬಗ್ಗೆ ಏನ್ ಹೇಳುತ್ತೆ?
ಮೊತ್ತ ಮೊದಲನೇದು ಗ್ರಾಮಸಭೆ. ಇದಕ್ಕೆ ಸಂವಿಧಾನದಲ್ಲೇ ಜಾಗ ಸಿಕ್ತು.
ಅಂದ್ರೆ?
ಗ್ರಾಮಸಭೆ ಅಂದ್ರೆ ಆ ಹಳ್ಳಿಯ ಎಲ್ಲ ವೋಟರ್ಸ್, ಅವರೇ ಅದರ ಮೆಂಬರ್ಸ್. ಇದು ಗ್ರಾಮದ ಶಾಸಕಾಂಗ ಇದ್ದ ಹಾಗೆ. ಇದು ಈ ವ್ಯವಸ್ಥೆಯ ಅಡಿಪಾಯ.
ಓಕೆ, ಆಮೇಲೆ?
ಎರಡನೇದು, ಬಹುತೇಕ ಎಲ್ಲಾ ರಾಜ್ಯಗಳಲ್ಲಿ, ಕೆಲವು ಸಣ್ಣ ರಾಜ್ಯಗಳನ್ನ ಬಿಟ್ಟು, ಮೂರು ಹಂತದ ಪಂಚಾಯತ್ ರಾಜ್ ಸಿಸ್ಟಮ್ ಕಡ್ಡಾಯ ಆಯಿತು. ಗ್ರಾಮ, ಮಧ್ಯಂತರ, ತಾಲೂಕ್ ಬ್ಲಾಕ್ ಮತ್ತು ಜಿಲ್ಲಾ ಮಟ್ಟ. ಇದರಿಂದ ದೇಶಾದ್ಯಂತ ಒಂದು ಏಕರೂಪತೆ ಬಂತು.
ಎಲೆಕ್ಷನ್ ಬಗ್ಗೆ ಏನ್ ಹೇಳುತ್ತೆ ಈ ತಿದ್ದುಪಡಿ?
ಎಲ್ಲಾ ಮೂರು ಹಂತದಲ್ಲೂ ಸದಸ್ಯರನ್ನ ಜನರೇ ನೇರವಾಗಿ ಎಲೆಕ್ಷನ್ ಮೂಲಕ ಆಯ್ಕೆ ಮಾಡ್ತಾರೆ.
ಅಧ್ಯಕ್ಷರ ಆಯ್ಕೆ?
ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಹೇಗೆ ಆಯ್ಕೆ ಮಾಡಬೇಕು, ನೇರವಾಗ್ಲೋ ಪರೋಕ್ಷವಾಗ್ಲೋ, ಅದನ್ನ ರಾಜ್ಯ ಸರ್ಕಾರಗಳು ಡಿಸೈಡ್ ಮಾಡ್ಬೋದು. ಆದ್ರೆ ಮಧ್ಯಂತರ ಮತ್ತು ಜಿಲ್ಲಾ ಮಟ್ಟದ ಅಧ್ಯಕ್ಷರನ್ನ ಚುನಾಯಿತ ಸದಸ್ಯರೇ ತಮ್ಮಲ್ಲೇ ಆಯ್ಕೆ ಮಾಡ್ತಾರೆ. ಅಂದ್ರೆ ಪರೋಕ್ಷ ಚುನಾವಣೆ.
ಟರ್ಮ್ ಎಷ್ಟು?
ಎಲ್ಲದಕ್ಕೂ 5 ವರ್ಷ, ಫಿಕ್ಸ್ ಟರ್ಮ್. ಒಂದು ವೇಳೆ ಮೊದಲೇ ಡಿಸಾಲ್ವ್ ಆದ್ರೆ 6 ತಿಂಗಳೊಳಗೆ ಎಲೆಕ್ಷನ್ ನಡೆಸಬೇಕು.
ಮತ್ತೆ ಎಲೆಕ್ಷನ್ ನಡೆಸೋಕೆ ಒಂದು ಬಾಡಿ ಬೇಕಲ್ಲ?
ಅದಕ್ಕೆ ಪ್ರತಿ ರಾಜ್ಯದಲ್ಲೂ ಒಂದು ರಾಜ್ಯ ಚುನಾವಣಾ ಆಯೋಗ, ಸ್ಟೇಟ್ ಎಲೆಕ್ಷನ್ ಕಮಿಷನ್, SEC ಸ್ಥಾಪಿಸೋದು ಕಡ್ಡಾಯ ಆಯಿತು. ಇದು ಸ್ವತಂತ್ರವಾಗಿ, ನಿಷ್ಪಕ್ಷಪಾತವಾಗಿ ಪಂಚಾಯತ್ ಎಲೆಕ್ಷನ್ಗಳನ್ನ ನಡೆಸುತ್ತೆ.
ಇದು ಬಹಳ ಮುಖ್ಯ. ಇನ್ನು ಮೀಸಲಾತಿ ಬಗ್ಗೆ ಹೇಳಲೇಬೇಕು.
ಹೌದು, ಇದಂತೂ ಈ ತಿದ್ದುಪಡಿಯ ಅತ್ಯಂತ ಪ್ರಮುಖವಾದ ಕ್ರಾಂತಿಕಾರಿ ಅಂಶ.
ಏನದು?
ಒಂದು, ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸ್ಥಾನಗಳು ಮತ್ತು ಅಧ್ಯಕ್ಷರ ಹುದ್ದೆಗಳು ಎರಡರಲ್ಲೂ ಮೀಸಲಾತಿ ಕಡ್ಡಾಯವಾಗಿ.
ಸರಿ.
ಇನ್ನೊಂದು, ಬಹುಶಃ ಇದಕ್ಕಿಂತ ದೊಡ್ಡ ಬದಲಾವಣೆ ಅಂದ್ರೆ ಮಹಿಳೆಯರಿಗೆ ಮೀಸಲಾತಿ.
ಹೌದು.
ಎಲ್ಲಾ ಹಂತಗಳಲ್ಲಿ, ಅಂದ್ರೆ ಗ್ರಾಮ, ಮಧ್ಯಂತರ, ಜಿಲ್ಲೆ ಮೂರೂ ಹಂತದಲ್ಲೂ ಸದಸ್ಯರ ಸ್ಥಾನಗಳಲ್ಲಿ ಮತ್ತು ಅಧ್ಯಕ್ಷರ ಹುದ್ದೆಗಳಲ್ಲಿ ಕನಿಷ್ಠ ಮೂರನೇ ಒಂದು ಭಾಗ, 1/3 ಮಹಿಳೆಯರಿಗೆ ಮೀಸಲಿಡಬೇಕು.
ವಾವ್, ಇದು ಎಷ್ಟೋ ಲಕ್ಷಾಂತರ ಮಹಿಳೆಯರು ನೇರವಾಗಿ ರಾಜಕೀಯಕ್ಕೆ ಬರೋಕೆ ದಾರಿ ಮಾಡಿಕೊಡ್ತು ಅಲ್ವಾ?
ಖಂಡಿತವಾಗಿಯೂ, ಇದೊಂದು ಸೈಲೆಂಟ್ ರೆವಲ್ಯೂಷನ್ ಅಂತಾನೆ ಹೇಳ್ಬೋದು.
ಆದ್ರೆ ಆರಂಭದಲ್ಲಿ ಈ ಸರ್ಪಂಚ್ ಪತಿ ಕಾನ್ಸೆಪ್ಟ್, ಅಂದ್ರೆ ಮಹಿಳೆ ಹೆಸರಿಗೆ ಮಾತ್ರ ಪ್ರತಿನಿಧಿ, ಅಧಿಕಾರವೆಲ್ಲ ಗಂಡ ಅಥವಾ ಮನೆಯ ಗಂಡಸರು ಚಲಾಯಿಸೋದು, ಈ ತರಹದ ಟೀಕೆಗಳಿದ್ವಲ್ಲ, ನಮ್ಮ ಮೂಲಗಳಲ್ಲಿ ಇದರ ಬಗ್ಗೆ ಏನಾದ್ರೂ ಇದೆಯಾ? ಈಗೇನಾದ್ರೂ ಬದಲಾಗಿದ್ಯಾ?
ಅದು ಆರಂಭದಲ್ಲಿ ಖಂಡಿತ ಒಂದು ಸಮಸ್ಯೆ ಆಗಿತ್ತು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಕ್ರಮೇಣ ಸುಮಾರು ಅಧ್ಯಯನಗಳು ಹೇಳೋ ಪ್ರಕಾರ ಪರಿಸ್ಥಿತಿ ಬದಲಾಗ್ತಿದೆ.
ಹೇಗೆ?
ಮಹಿಳಾ ಪ್ರತಿನಿಧಿಗಳು ಈಗ ಹೆಚ್ಚು ಧೈರ್ಯದಿಂದ ಸ್ವತಂತ್ರವಾಗಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸಿಗ್ತಿರುವ ತರಬೇತಿ, ಅನುಭವ ಮತ್ತು ಅವರಲ್ಲೇ ಹೆಚ್ಚುತ್ತಿರುವ ಆತ್ಮವಿಶ್ವಾಸ, ಇದರಿಂದ ಅವರು ನಿಜವಾಗ್ಲೂ ಸ್ಥಳೀಯ ಆಡಳಿತದಲ್ಲಿ ಒಂದು ಪಾತ್ರ ವಹಿಸ್ತಿದ್ದಾರೆ. ಸಹಜವಾಗಿ ಎಲ್ಲ ಕಡೆ ಒಂದೇ ಥರ ಇಲ್ಲ, ಇನ್ನೂ ಚಾಲೆಂಜಸ್ ಇವೆ. ಆದರೆ ಖಂಡಿತ ಒಂದು ಪಾಸಿಟಿವ್ ಬದಲಾವಣೆ ಕಾಣ್ತಿದೆ.
ಸರಿ, SC ST ಮಹಿಳೆಯರಾಯ್ತು, ಬೇರೆ ವರ್ಗಗಳಿಗೆ ಮೀಸಲಾತಿ ಇದೆಯಾ?
ಹೌದು, ರಾಜ್ಯ ಸರ್ಕಾರಗಳು ಇಚ್ಛೆ ಪಟ್ರೆ ಹಿಂದುಳಿದ ವರ್ಗಗಳಿಗೂ ಮೀಸಲಾತಿ ಕೊಡ್ಬೋದು ಅಂತಾನೂ ತಿದ್ದುಪಡಿಯಲ್ಲಿ ಅವಕಾಶ ಇದೆ.
ಈಗ ಅಧಿಕಾರ ಮತ್ತು ಹಣಕಾಸಿನ ವಿಷಯಕ್ಕೆ ಬರೋಣ. 11ನೇ ಅನುಸೂಚಿಯಲ್ಲಿ 29 ವಿಷಯಗಳನ್ನ ಹೇಳಿದ್ರು. ಆದರೆ ನಿಜವಾಗ್ಲೂ ಪವರ್ ಟ್ರಾನ್ಸ್ಫರ್ ಆಗಿದೆಯಾ?
ಹಾ, ನೋಡಿ, ಇಲ್ಲೊಂದು ಮುಖ್ಯವಾದ ವಿಷಯ ಇದೆ. ಈ ತಿದ್ದುಪಡಿಯಲ್ಲಿ ಕೆಲವು ಪ್ರಾವಿಷನ್ಸ್ ಕಡ್ಡಾಯ, ಕಂಪಲ್ಸರಿ, ಕೆಲವು ಸ್ವಯಂ ಪ್ರೇರಿತ, ವಾಲಂಟರಿ.
ಅಂದ್ರೆ?
ಗ್ರಾಮಸಭೆ ಇರಲೇಬೇಕು, ಮೂರು ಹಂತದ ರಚನೆ ಇರಲೇಬೇಕು, ನೇರ ಚುನಾವಣೆ, ಮೀಸಲಾತಿ, 5 ವರ್ಷದ ಅವಧಿ, SCC, ಆಮೇಲೆ ರಾಜ್ಯ ಹಣಕಾಸು ಆಯೋಗ SFC ಸ್ಥಾಪನೆ, ಇದೆಲ್ಲ ಕಡ್ಡಾಯ. ರಾಜ್ಯಗಳು ಇದನ್ನ ಮಾಡಲೇಬೇಕು. ಆದರೆ ಆ 29 ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಪವರ್ ಕೊಡಬೇಕು, ಯಾವ್ಯಾವ ಕೆಲಸಗಳನ್ನ, ಫಂಕ್ಷನ್ಸ್ ವಹಿಸಬೇಕು, ಅದಕ್ಕೆ ಬೇಕಾದ ಹಣ, ಫಂಡ್ಸ್ ಮತ್ತು ಸಿಬ್ಬಂದಿ, ಫಂಕ್ಷನರೀಸ್, ಈ 3 Fs ಅಂತ ಹೇಳ್ತೀವಿ, ಇವುಗಳನ್ನ ಪಂಚಾಯತ್ಗಳಿಗೆ ಎಷ್ಟು ಮಟ್ಟಿಗೆ ಕೊಡಬೇಕು ಅನ್ನೋದು ರಾಜ್ಯ ಶಾಸಕಾಂಗಗಳ ವಿವೇಚನೆಗೆ ಬಿಟ್ಟಿದ್ದು.
ಓ, ಇದೇನಾ ಕಾರಣ ಬೇರೆ ಬೇರೆ ರಾಜ್ಯಗಳಲ್ಲಿ ಪಂಚಾಯತ್ಗಳ ಪವರ್ ಬೇರೆ ಬೇರೆ ತರ ಇರೋದು?
ಖಂಡಿತ, ಇದೇ ಮುಖ್ಯ ಕಾರಣ. ಕೆಲವು ರಾಜ್ಯಗಳು ಜಾಸ್ತಿ ಅಧಿಕಾರ ಕೊಟ್ಟಿವೆ, ಕೆಲವು ರಾಜ್ಯಗಳು ಕಡಿಮೆ. ಈ 3 Fsಗಳನ್ನ ಸರಿಯಾಗಿ ಹಸ್ತಾಂತರ ಮಾಡದೇ ಇರೋದೇ ಪಂಚಾಯತ್ ರಾಜ್ನ ದೊಡ್ಡ ವೀಕ್ನೆಸ್ ಅಂತನೂ ಹೇಳ್ತಾರೆ.
ಹಾಗಾದರೆ ನಿಜವಾದ ವಿಕೇಂದ್ರೀಕರಣ ಆಗಿದ್ಯಾ ಇಲ್ವಾ ಅಂತ ಅಳಿಯೋಕೆ ಈ 3 Fsಗಳ ಹಸ್ತಾಂತರವೇ ಮುಖ್ಯ ಅಳತೆಗೋಲು ಅನ್ಬಹುದಾ?
ನಿಸ್ಸಂದೇಹವಾಗಿ. ಬರೀ ಕೆಲ್ಸಗಳನ್ನ ಕೊಟ್ಟು ಅದಕ್ಕೆ ಬೇಕಾದ ದುಡ್ಡು, ಅದನ್ನ ಮಾಡೋಕೆ ಬೇಕಾದ ಸ್ಟಾಫ್ ಕೊಡ್ಲಿಲ್ಲ ಅಂದ್ರೆ ಪಂಚಾಯತ್ಗಳು ಹೇಗೆ ಸ್ವತಂತ್ರವಾಗಿ ಕೆಲಸ ಮಾಡೋಕ್ಕಾಗತ್ತೆ? ಅವು ಬರೀ ರಾಜ್ಯ ಸರ್ಕಾರದ ಏಜೆಂಟ್ ಥರ ಆಗ್ತವೆ, ಸ್ವಾಯತ್ತ ಸಂಸ್ಥೆಗಳಾಗಲ್ಲ.
ಇದು ನಿಜಕ್ಕೂ ದೊಡ್ಡ ಸವಾಲು. ಇದರ ಬಗ್ಗೆ ಇನ್ನಷ್ಟು ಮಾತಾಡೋಣ. ಅದಕ್ಕೂ ಮೊದಲು ಈ ಪೆಸಾ ಕಾಯ್ದೆ 1996 ಇದರ ಬಗ್ಗೆ ಸ್ವಲ್ಪ ಹೇಳಿ. 73ನೇ ತಿದ್ದುಪಡಿ ಇದ್ರೂ ಇದ್ಯಾಕ್ ಬೇಕಾಯ್ತು?
ಒಳ್ಳೆ ಪ್ರಶ್ನೆ. 73ನೇ ತಿದ್ದುಪಡಿಯ ನಿಯಮಗಳು ನೇರವಾಗಿ ಸಂವಿಧಾನದ 5ನೇ ಅನುಸೂಚಿ ಪ್ರದೇಶಗಳಿಗೆ ಅನ್ವಯ ಆಗ್ತಿರ್ಲಿಲ್ಲ.
5ನೇ ಅನುಸೂಚಿ ಪ್ರದೇಶಗಳು ಅಂದ್ರೆ?
ಅಂದ್ರೆ ಅನುಸೂಚಿತ ಪ್ರದೇಶಗಳು, ಶೆಡ್ಯೂಲ್ಡ್ ಏರಿಯಾಸ್, ಇಲ್ಲಿ ಹೆಚ್ಚಾಗಿ ಆದಿವಾಸಿ ಸಮುದಾಯಗಳು ವಾಸ ಮಾಡುವ ಪ್ರದೇಶಗಳು. ಅವರದೇ ಆದ ವಿಶಿಷ್ಟ ಸಂಸ್ಕೃತಿ, ಸಂಪ್ರದಾಯ, ಆಡಳಿತ ಪದ್ಧತಿಗಳೆಲ್ಲ ಇರುತ್ತೆ.
ಸರಿ.
ಹಾಗಾಗಿ 73ನೇ ತಿದ್ದುಪಡಿಯನ್ನ ಯಥಾವತ್ತಾಗಿ ಅಲ್ಲಿಗೆ ಅಪ್ಲೈ ಮಾಡೋದು ಸರಿ ಹೋಗಲ್ಲ ಅಂತ ಸಂಸತ್ತು PESA, Panchayat Extension to Scheduled Areas Act, PESA ಅಂತ ಒಂದು ವಿಶೇಷ ಕಾನೂನು ತಂತು.
ಇದರ ಸ್ಪೆಷಾಲಿಟಿ ಏನು?
ಪೆಸಾ ಕಾಯ್ದೆ ಅಲ್ಲಿನ ಸಾಂಪ್ರದಾಯಿಕ ಗ್ರಾಮಸಭೆಗೆ ಬಹಳ ಜಾಸ್ತಿ ಅಧಿಕಾರ ಕೊಡುತ್ತೆ. ಈ ಪ್ರದೇಶಗಳಲ್ಲಿ ಗ್ರಾಮಸಭೆ ಅಂದ್ರೆ ಬರೀ ಮಾತಾಡೋ ವೇದಿಕೆ ಅಲ್ಲ, ಅದಕ್ಕೆ ನಿರ್ಧಾರ ತಗೊಳ್ಳೋ ಪವರ್ ಇದೆ.
ಓಹೋ.
ಯಾವ ತರಹದ ಪವರ್? ಉದಾಹರಣೆಗೆ, ಆ ಊರಲ್ಲಿ ಏನಾದ್ರೂ ಅಭಿವೃದ್ಧಿ ಯೋಜನೆ ಮಾಡಬೇಕಾದ್ರೆ ಗ್ರಾಮಸಭೆಯ ಒಪ್ಪಿಗೆ ಬೇಕು. ಸ್ಥಳೀಯ ಸಂಪನ್ಮೂಲಗಳು, ಅಂದ್ರೆ ಚಿಕ್ಕಪುಟ್ಟ ಖನಿಜಗಳು, ಇವುಗಳನ್ನ ಬಳಸೋ ಮೊದಲು ಗ್ರಾಮಸಭೆ ಜೊತೆ ಚರ್ಚಿಸಬೇಕು. ಭೂಮಿ ಪರಭಾರೆ ಆಗೋದನ್ನ ತಡೆಯೋ ಅಧಿಕಾರ ಕೂಡ ಗ್ರಾಮಸಭೆಗೆ ಇದೆ.
ಇದು ಅವರ ಸಾಂಪ್ರದಾಯಿಕ ವ್ಯವಸ್ಥೆಯನ್ನ ಗೌರವಿಸೋ ಪ್ರಯತ್ನ ಅಲ್ವಾ?
ಹೌದು, ಆದಿವಾಸಿಗಳ ಸ್ವ ಆಡಳಿತ ಪದ್ಧತಿಯನ್ನ ಆಧುನಿಕ ಪಂಚಾಯತ್ ರಾಜ್ಯ ಜೊತೆ ಹೊಂದಾಣಿಕೆ ಮಾಡೋ ಒಂದು ಯುನೀಕ್ ಪ್ರಯತ್ನ ಇದು.
ಇದು ಅಲ್ಲಿನ ಸಮುದಾಯಗಳ ಹಕ್ಕುಗಳನ್ನ ಕಾಪಾಡೋಕೆ ತುಂಬಾ ಮುಖ್ಯವಾದ ಒಂದು ಟೂಲ್. ಸರಿ, ಈಗ ಮತ್ತೆ ಜನರಲ್ ಪಂಚಾಯತ್ಗಳ ಕಾರ್ಯನಿರ್ವಹಣೆ ಮತ್ತು ಸವಾಲುಗಳ ಕಡೆಗೆ ಬರೋಣ. ದುಡ್ಡಿನ ವಿಚಾರದಲ್ಲಿ ಹೇಗಿದೆ ಪರಿಸ್ಥಿತಿ?
ನಮ್ಮ ಮೂಲಗಳು ಹೇಳೋ ಪ್ರಕಾರ ಪಂಚಾಯತ್ಗಳಿಗೆ ಕೆಲವು ಟ್ಯಾಕ್ಸ್ ಹಾಕೋ ಅಧಿಕಾರ ಇದೆ. ಅಂದ್ರೆ ರಾಜ್ಯ ಸರ್ಕಾರಗಳು ಕಾನೂನು ಮಾಡಿ ಕೊಡಬಹುದು. ಮನೆ ತೆರಿಗೆ, ಮಾರ್ಕೆಟ್ ಫೀಸ್ ಈ ಥರ. ಆದರೆ ಅದರಿಂದ ಬರೋ ಆದಾಯ ಸಾಮಾನ್ಯವಾಗಿ ತುಂಬಾನೇ ಕಡಿಮೆ.
ಹಾಗಾದ್ರೆ ಮುಖ್ಯವಾಗಿ ಯಾವುದರ ಮೇಲೆ ಡಿಪೆಂಡ್ ಆಗಿವೆ?
ಮುಖ್ಯವಾಗಿ ರಾಜ್ಯ ಸರ್ಕಾರ ಕೊಡುವ ಅನುದಾನ, ಆಮೇಲೆ ಕೇಂದ್ರ ಹಣಕಾಸು ಆಯೋಗ, ಸೆಂಟ್ರಲ್ ಫೈನಾನ್ಸ್ ಕಮಿಷನ್ ಶಿಫಾರಸು ಮಾಡಿ ಕೇಂದ್ರದಿಂದ ಬರುವ ಪಾಲು, ಇವುಗಳ ಮೇಲೆಯೇ ಜಾಸ್ತಿ ಅವಲಂಬನೆ.
ರಾಜ್ಯ ಹಣಕಾಸು ಆಯೋಗಗಳು ಇದಾವಲ್ಲ?
ಹೌದು, ಪ್ರತಿ 5 ವರ್ಷಕ್ಕೊಮ್ಮೆ ರಾಜ್ಯಪಾಲರು SFC ನೇಮಿಸ್ತಾರೆ. ಅದು ರಾಜ್ಯದ ಆದಾಯವನ್ನ ಪಂಚಾಯತ್ಗಳ ಜೊತೆ ಹೇಗೆ ಹಂಚ್ಕೊಳ್ಬೇಕು, ಎಷ್ಟು ಅನುದಾನ ಕೊಡಬೇಕು ಅಂತ ಶಿಫಾರಸು ಮಾಡುತ್ತೆ. ಆದರೆ ಆ ಶಿಫಾರಸುಗಳನ್ನ ರಾಜ್ಯ ಸರ್ಕಾರಗಳು ಎಷ್ಟರ ಮಟ್ಟಿಗೆ ಪಾಲಿಸ್ತವೆ ಅನ್ನೋದು ಬೇರೆ ಪ್ರಶ್ನೆ.
ಅಲ್ಲಿಯೂ ರಾಜ್ಯ ಸರ್ಕಾರದ ಇಚ್ಛಾಶಕ್ತಿ ಮುಖ್ಯವಾಗತ್ತೆ.
ಖಂಡಿತ.
ಹಾಗಾದ್ರೆ 73ನೇ ತಿದ್ದುಪಡಿ ಬಂದು ಸುಮಾರು 3 ದಶಕಗಳೇ ಆಯ್ತು. ಆದ್ರೂ ಸ್ವಾಯತ್ತ ಸ್ಥಳೀಯ ಸರ್ಕಾರ ಅನ್ನೋ ಮೂಲ ಆಶಯ ಪೂರ್ತಿಯಾಗಿ ಈಡೇರಿಲ್ಲ ಅಂತ ಅನ್ಸುತ್ತೆ. ಆ 3 Fs ಕೊರತೆ ಬಿಟ್ರೆ ಬೇರೆ ಏನ್ ಪ್ರಾಬ್ಲಮ್ಸ್ ಇವೆ?
ಹೌದು, ಇನ್ನೂ ಹಲವಾರು ಸವಾಲುಗಳಿವೆ. ಮೊದಲನೇದಾಗಿ ಆಗ್ಲೇ ಹೇಳಿದಾಗೆ ಪವರ್ಸ್ನ ನಿಜವಾದ ಟ್ರಾನ್ಸ್ಫರ್ ಆಗಿಲ್ಲ. ರಾಜ್ಯ ಸರ್ಕಾರಗಳು, ಆಮೇಲೆ ಬ್ಯೂರೋಕ್ರಸಿ ತಮ್ಮ ಹಿಡಿತವನ್ನ ಬಿಟ್ಕೊಡೋಕೆ ರೆಡಿ ಇಲ್ಲ.
ಇದ್ರಿಂದ ಏನಾಗತ್ತ?
ಇದರಿಂದ ಪಂಚಾಯತ್ಗಳು ಸ್ವತಂತ್ರವಾಗಿ ಕೆಲಸ ಮಾಡೋಕ್ಕಾಗಲ್ಲ. ಪ್ರತಿಯೊಂದಕ್ಕೂ ಮೇಲಿನ ಆಫೀಸರ್ಗಳ ಅಪ್ರೂವಲ್ಗೆ ಕಾಯ್ಬೇಕು. ಹೀಗಾದ್ರೆ ಹೇಗೆ?
ಹಣಕಾಸಿನ ವಿಷಯದಲ್ಲಿ ಬರೀ ಅನುದಾನ ಕಡಿಮೆ ಇರೋದಷ್ಟೇ ಸಮಸ್ಯೆಯಾ ಅಥವಾ ಬೇರೆ ಆಂಗಲ್ ಇದೆಯಾ?
ಅನುದಾನ ಕಡಿಮೆ ಇರೋದು ಒಂದು ಕಡೆ, ಬಂದಿರೋ ಅನುದಾನ ಕೂಡ ಹೆಚ್ಚಾಗಿ ಟೈಡ್ ಗ್ರಾಂಟ್ಸ್ ಆಗಿರುತ್ತೆ. ಅಂದ್ರೆ ಇದೇ ಕೆಲಸಕ್ಕೆ ಉಪಯೋಗಿಸಬೇಕು ಅಂತ ಮೊದಲೇ ಫಿಕ್ಸ್ ಆಗಿರುತ್ತೆ.
ಹಳ್ಳಿಯ ನಿಜವಾದ ಅಗತ್ಯಕ್ಕೆ ತಕ್ಕ ಹಾಗೆ ಖರ್ಚು ಮಾಡೋ ಫ್ರೀಡಮ್ ಕಡಿಮೆ. ಆಮೇಲೆ ದುಡ್ಡು ರಿಲೀಸ್ ಆಗೋದ್ರಲ್ಲೂ ಡಿಲೇ ಆಗುತ್ತೆ. ಇದೆಲ್ಲ ಪಂಚಾಯತ್ಗಳ ಕೆಲಸಕ್ಕೆ ಅಡ್ಡಿ ಮಾಡುತ್ತೆ.
ಗ್ರಾಮ ಸಭೆಗಳ ಬಗ್ಗೆ ಏನ್ ಹೇಳೋಣ? ಕಾನೂನಿನಲ್ಲಿ ಅಷ್ಟೊಂದು ಪವರ್ ಇದ್ರೂ ರಿಯಾಲಿಟಿಯಲ್ಲಿ ಯಾಕಷ್ಟು ಎಫೆಕ್ಟಿವ್ ಆಗಿಲ್ಲ?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಎಷ್ಟೋ ಕಡೆ ಗ್ರಾಮಸಭೆಗಳು ಬರೀ ಫಾರ್ಮಾಲಿಟಿಗೆ ನಡೀತವೆ.
ಹೌದಾ?
ಹೌದು, ರೆಗ್ಯುಲರ್ ಆಗಿ ಮೀಟಿಂಗ್ಸ್ ನಡೆಯಲ್ಲ, ನಡೆದ್ರೂ ಜನ ಬರೋಲ್ಲ. ಅದರಲ್ಲೂ ಮಹಿಳೆಯರು, ಬಡವರು ಇವರೆಲ್ಲ ಬರೋದು ಇನ್ನೂ ಕಡಿಮೆ. ಮೀಟಿಂಗ್ನಲ್ಲಿ ಏನಾದರೂ ಡಿಸಿಷನ್ ತಗೊಂಡ್ರೂ ಅದನ್ನ ಅಧಿಕಾರಿಗಳಾಗ್ಲಿ ಚುನಾಯಿತ ಪ್ರತಿನಿಧಿಗಳಾಗ್ಲಿ ಸೀರಿಯಸ್ ಆಗಿ ತಗೊಳ್ಳಲ್ಲ ಅನ್ನೋ ಕಂಪ್ಲೇಂಟ್ಸ್ ಇವೆ.
ಜನರಲ್ಲಿ ಇದರ ಬಗ್ಗೆ ಅರಿವು ಕಡಿಮೆ ಇರಬಹುದಾ?
ಖಂಡಿತ. ತಮ್ಮ ಹಕ್ಕುಗಳೇನು, ಗ್ರಾಮಸಭೆಯ ಪವರ್ ಏನು ಅನ್ನೋ ಅರಿವು ಜನರಲ್ಲಿ ಇನ್ನೂ ಹೆಚ್ಚು ಬೇಕು.
ಇನ್ನು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದಾರಲ್ಲ, ಅವರ ಕೆಪಾಸಿಟಿ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತವೆ. ಅವರಿಗೆ ಸರಿಯಾದ ಟ್ರೈನಿಂಗ್, ಸಪೋರ್ಟ್ ಇದೆಯಾ?
ಕೆಪಾಸಿಟಿ ಬಿಲ್ಡಿಂಗ್ ಕೊರತೆನೂ ಒಂದು ದೊಡ್ಡ ಸಮಸ್ಯೆ. ಹೊಸದಾಗಿ ಎಲೆಕ್ಟ್ ಆದವರು, ವಿಶೇಷವಾಗಿ ಮಹಿಳೆಯರು, ಮೀಸಲಾತಿಯಿಂದ ಬಂದವರು, ಇವರಿಗೆಲ್ಲ ರೂಲ್ಸ್, ಫೈನಾನ್ಸ್ ಮ್ಯಾನೇಜ್ಮೆಂಟ್, ಪ್ಲಾನಿಂಗ್ ಇದೆಲ್ಲ ಗೊತ್ತಿರಲ್ಲ. ಅವರಿಗೆ ಕಂಟಿನ್ಯೂಸ್ ಆಗಿ ಒಳ್ಳೆ ಕ್ವಾಲಿಟಿ ಟ್ರೈನಿಂಗ್ ಕೊಡೋ ಸಿಸ್ಟಮ್ ಇನ್ನೂ ಸ್ಟ್ರಾಂಗ್ ಆಗಬೇಕು. ಕೆಲವು ಸಲ ಅವರಿಗೆ ಕೆಪಾಸಿಟಿ ಇಲ್ಲ ಅನ್ನೋ ಕಾರಣ ಮುಂದಿಟ್ಟು ಅವರ ಪವರ್ ಕಮ್ಮಿ ಮಾಡೋ ಪ್ರಯತ್ನನೂ ನಡೆಯುತ್ತೆ ಅಂತನೂ ಹೇಳ್ತಾರೆ.
ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಇರ್ಬೇಕಲ್ಲ, ಆಫೀಸ್, ಕಂಪ್ಯೂಟರ್.
ಖಂಡಿತ. ಎಷ್ಟೋ ಗ್ರಾಮ ಪಂಚಾಯತ್ಗಳಿಗೆ ಸರಿಯಾದ ಸ್ವಂತ ಆಫೀಸ್ ಬಿಲ್ಡಿಂಗ್ ಕೂಡ ಇಲ್ಲ. ಇದ್ರೂ ಅಲ್ಲಿ ಕಂಪ್ಯೂಟರ್, ಇಂಟರ್ನೆಟ್, ರೆಕಾರ್ಡ್ಸ್ ಇಡೋಕ್ ಜಾಗ, ಈ ತರಹದ ಬೇಸಿಕ್ ಫೆಸಿಲಿಟೀಸೂ ಇರಲ್ಲ. ಇದೆಲ್ಲ ಅವರ ಕೆಲಸದ ಮೇಲೆ ಪರಿಣಾಮ ಬೀರುತ್ತೆ.
ಇಷ್ಟೆಲ್ಲ ಚಾಲೆಂಜಸ್ ಇದ್ರೂ ಒಟ್ಟಾರೆಯಾಗಿ ನೋಡಿದ್ರೆ ಪಂಚಾಯತ್ ರಾಜ್ ಸಿಸ್ಟಮ್ ಭಾರತದ ಡೆಮಾಕ್ರಸಿಗೆ ಒಂದು ದೊಡ್ಡ ಕೊಡುಗೆನೇ ಅಲ್ವಾ?
ಜಗತ್ತಿನಲ್ಲೇ ಇಷ್ಟು ದೊಡ್ಡ ಮಟ್ಟದ ವಿಕೇಂದ್ರೀಕರಣದ ಪ್ರಯೋಗ ಇದು.
ನಿಸ್ಸಂಶಯವಾಗಿ, ಇದರಲ್ಲಿ ಡೌಟೇ ಇಲ್ಲ. ಇದರ ಸಂವಿಧಾನಿಕ ಚೌಕಟ್ಟು ಬಹಳ ಸ್ಟ್ರಾಂಗ್ ಆಗಿದೆ. ಲಕ್ಷಾಂತರ ಜನಪ್ರತಿನಿಧಿಗಳು, ಅದರಲ್ಲೂ ಸ್ಪೆಷಲ್ ಆಗಿ ಮಹಿಳೆಯರು, ಹಿಂದುಳಿದ ವರ್ಗದವರು, ಇವರೆಲ್ಲ ಲೋಕಲ್ ಗವರ್ನೆನ್ಸ್ನಲ್ಲಿ ಭಾಗವಹಿಸೋಕೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದೆ.
ಹೌದು.
ಇದು ನಿಜಕ್ಕೂ ಪ್ರಜಾಪ್ರಭುತ್ವವನ್ನ ತಳಮಟ್ಟಕ್ಕೆ ತಂದಿರೋ ಒಂದು ದೊಡ್ಡ ಹೆಜ್ಜೆ. ಆದ್ರೆ ಇದರ ಫುಲ್ ಪೊಟೆನ್ಷಿಯಲ್ ರೀಚ್ ಆಗ್ಬೇಕು ಅಂದ್ರೆ ಈ ಸವಾಲುಗಳನ್ನ ನಾವು ಅಡ್ರೆಸ್ ಮಾಡ್ಲೇಬೇಕು.
ಹಾಗಾದ್ರೆ ಮುಂದೇನ್ ಮಾಡಬೇಕು? ದಾರಿ ಏನು?
ಮೊದಲನೇದಾಗಿ ರಾಜ್ಯ ಸರ್ಕಾರಗಳಲ್ಲಿ ಒಂದು ಸ್ಟ್ರಾಂಗ್ ಪೊಲಿಟಿಕಲ್ will ಬೇಕು. ಆ 3 Fs, functions, funds, functionaries, ಇದನ್ನ ನಿಜವಾಗ್ಲೂ ಪೂರ್ತಿಯಾಗಿ ಟ್ರಾನ್ಸ್ಫರ್ ಮಾಡಬೇಕು. ಪಂಚಾಯತ್ಗಳ ಆಟಾನಮಿಯನ್ನ ಗೌರವಿಸಬೇಕು.
ಬೇರೆ ಚುನಾಯಿತ ಪ್ರತಿನಿಧಿಗಳು, ಆಮೇಲೆ ಪಂಚಾಯತ್ ಸಿಬ್ಬಂದಿ, ಇವರ ಕೆಪಾಸಿಟಿ ಬಿಲ್ಡಿಂಗ್ಗೆ ಸತತವಾಗಿ ಪ್ರಯತ್ನ ಆಗಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಗ್ರಾಮ ಸಭೆಗಳನ್ನ ನಿಜವಾದ ಅರ್ಥದಲ್ಲಿ ಸ್ಟ್ರೆಂಗ್ಥನ್ ಮಾಡಬೇಕು. ಜನರು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡೋ ಹಾಗೆ ಮಾಡಬೇಕು.
ಆಗ ಮಾತ್ರ ಅವು ನಿಜವಾದ ಸ್ವರಾಜ್ಯ ಸಂಸ್ಥೆಗಳಾಗ್ತವೆ.
ಹೌದು, ಆಗ ಅವು ಬರೀ ಕಾನೂನಿನಲ್ಲಿರೋ ಸಂಸ್ಥೆಗಳಾಗಿ ಉಳಿಯಲ್ಲ, ನಿಜವಾಗ್ಲೂ ಜನರ ಸರ್ಕಾರಗಳ ಕೆಲಸ ಮಾಡೋಕೆ ಸಾಧ್ಯ ಆಗತ್ತೆ.
ಸರಿ, ಇವತ್ತು ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯ ಇತಿಹಾಸದಿಂದ ಹಿಡಿದು ಬೇರೆ ಬೇರೆ ಸಮಿತಿಗಳ ಕೊಡುಗೆ, 73ನೇ ತಿದ್ದುಪಡಿಯ ಆಶಯಗಳು, ಅದರ ಲಕ್ಷಣಗಳು, ಪೆಸಾ ಕಾಯ್ದೆ ಮತ್ತು ಅದು ಎದುರಿಸ್ತಿರುವ ಸವಾಲುಗಳ ತನಕ ನಮ್ಮತ್ರ ಇದ್ದ ಮೂಲಗಳ ಆಧಾರದ ಮೇಲೆ ವಿಸ್ತಾರವಾಗಿಯೇ ಚರ್ಚೆ ಮಾಡಿದ್ದೇವೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆ ಇದೆ.
ಹೇಳಿ.
ನಮ್ಮೆಲ್ಲರ ಊರು ಅಥವಾ ನಗರದಾದ್ರೆ ವಾರ್ಡ್ ಮಟ್ಟದಲ್ಲಿ ಈ ಲೋಕಲ್ ಡೆಮಾಕ್ರಸಿಯನ್ನ ಇನ್ನಷ್ಟು ಜೀವಂತವಾಗಿಡೋಕೆ, ಇನ್ನಷ್ಟು ಸ್ಟ್ರಾಂಗ್ ಮಾಡೋಕೆ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ಅಥವಾ ಒಂದು ಕಮ್ಯುನಿಟಿಯಾಗಿ ನಾವು ಏನ್ ಮಾಡಬಹುದು? ಗ್ರಾಮ ಸಭೆ, ವಾರ್ಡ್ ಸಭೆಗಳಲ್ಲಿ ಬರೀ ಹೋಗಿ ಕೂರೋದಷ್ಟೇ ಅಲ್ಲ, ಆಕ್ಟಿವ್ ಆಗಿ ಭಾಗವಹಿಸೋದು, ನಮ್ಮ ಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡೋದು, ಪಾರದರ್ಶಕತೆ, ಉತ್ತರದಾಯಿತ್ವ, ಇದನ್ನೆಲ್ಲ ಹೆಚ್ಚಿಸೋಕೆ ಯಾವೆಲ್ಲ ಕ್ರಿಯೇಟಿವ್ ದಾರಿಗಳನ್ನ ನಾವು ಯೋಚಿಸ್ಬೋದು? ಇದ್ರ ಬಗ್ಗೆ ಖಂಡಿತ ಯೋಚಿಸಿ.
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಇಂದಿನ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.